ಚೆಕ್ಕು ನನ್ನ ಹೆಸರಲ್ಲಿ ಇದೆ ನಿಮ್ಮ ಹೆಸರಲ್ಲಿ ಕಂಪ್ಲೇಂಟ್ ಅದು ಪೇಟೆಂಟ್ಲಿ ಡಿಫೆಕ್ಟಿವ್ ನೋಟಿಸ್ ವಿಷಯ ಹೇಳಿದ್ರಿ ನೋಟಿಸ್ ಪರ್ಪಸ್ ಏನು ಅಂತ ಒಂದು ಜಜ್ಮೆಂಟ್ ಅಲ್ಲಿ ಬರ್ತೀನಿ ಇನ್ನೊಂದರಲ್ಲಿ ಡೀಟೇಲ್ ಆಗಿ ಬರ್ದು ಒಂದು ರಿಪೋರ್ಟ್ ಮಾಡ್ತೀನಿ ನೋಟಿಸ್ ಈಸ್ ನಾಟ್ ದಿ ಒನ್ ವಿಚ್ ಈಸ್ ರಿಕ್ವೈರ್ಡ್ ಫಾರ್ ದಿ ಕನ್ಕ್ಲೂಷನ್ ಆಫ್ ದಿ ಅಫೆನ್ಸ್ ಆಸ್ ಎ ಪ್ಯಾರಾಮೀಟರ್ ನೋಟಿಸ್ ಈಸ್ ಗಿವಿಂಗ್ ಒನ್ ಮೋರ್ ಚಾನ್ಸ್ ಫಾರ್ ದಿ ಅಕ್ಯೂಸ್ ಟು ರೀಟ್ರೇಸ್ ಇಸ್ ಸ್ಟೆಪ್ ಅಂತ ನೆನೆ ಬರ್ದಿದ್ದೀನಿ ಪೂರ್ತಿ ಬರೆಯಕ್ಕೆ ಅದು ಬಿಕಾಸ್ ಇಟ್ ವಾಸ್ ಅನ್ ದಿ ಅಡ್ಮಿಷನ್ ಫೈನಲ್ ಇಯರಿಂಗ್ ಬಂದಾಗ ಡೀಟೇಲ್ ಆಗಿ ಅದನ್ನ ಚರ್ಚೆ ಮಾಡಿ ಬರೀತೀನಿ ಯಾವ ಕಾರಣಕ್ಕೋಸ್ಕರ ಆಕ್ಟ್ ಒಳಗಡೆ ಹದಿನೈದು ದಿವಸ ಕೊಟ್ಟರು ಒಂದ್ ನೋಟಿಸ್ ಗೆ ಅಂತಂದ್ರೆ ಹಲವಾರು ಕಾರಣಗಳಿರುತ್ತೆ ಚೆಕ್ ತಗೊಂಡೋಗಿರ್ತೀರಿ ಇಂತ ಒಂದ್ ಮಳೆ ಬರ್ತಿರುತ್ತೆ ರೈನ್ ಕೋಟ್ ಇಂದ ತೆಗಿಯುವಾಗ ಒಂದು ಸ್ವಲ್ಪ ಸ್ಮರ್ಜೆ ಆಗ್ಬಿಡುತ್ತೆ ಒಂದ್ ಲಕ್ಷ ಅಂತ ಬರ್ದಿರೋದ್ರಲ್ಲಿ ಒಂದೇ ಹೋಗ್ಬಿಟ್ರಿ ಇನ್ನೇನ್ ಬೆಲೆ ಅದಕ್ಕೆ ಒಂದಿದ್ರೆ ಅದ್ರ ಮುಂದೆ ಎಷ್ಟೋನೇ ಬೇಕಾದ್ರೆ ಹಾಕೋಬಹುದು ಒಂದೇ ಹೋಗ್ಬಿಟ್ರೆ ಎಂ ಸಿಲ್ ಅಡ್ವರ್ಟೈಸ್ಮೆಂಟು ಟಿಕ್ ಟಿಕ್ ಅಂತ ಬರೋದು ಹಂಗಾಗ್ಬಿಡುತ್ತೆ ಅಂತ ಸಂದರ್ಭ ಇರ್ಬೋದು ಅವಾಗ ಚೆಕ್ ಆಬ್ಲಿಟ್ರೇಟ್ ಆಯಿತು ನನ್ಗೊಂದು ಚೆಕ್ ಬರೋದಿರುತ್ತೆ ಇವತ್ತು ದುಡ್ಡು ಬಿಸ್ನೆಸ್ ಹೌಸಸ್ ಅಲ್ಲಿ ಅದೆಲ್ಲ ಕಾಮನ್ ನಾವೆಷ್ಟು ಡೆಪಾಸಿಟ್ ಮಾಡಿದ್ವಾ ಇವತ್ತು ಈ ಫಾರ್ಮು ಆ ಫರ್ಮು ಆ ಫರ್ಮು ಎಲ್ಲ ಎಷ್ಟು ಬಂತೋ ಅವೆಲ್ಲ ಬಂದ ಮೇಲೆ ಏನಾಯ್ತು ಓಕೆ ನನ್ನ ಹತ್ರ ಅಬೌಟ್ ಟೆನ್ ಟು ಟ್ವೆಲ್ ಲ್ಯಾಕ್ಸ್ ಇವತ್ತು ಬೈ ಅಬೌಟ್ ಲೆವೆನ್ ಫಾರ್ಟಿ ಫೈವ್ ಟ್ವೆಲ್ ಓ ಕ್ಲಾಕ್ ನನ್ನ ಅಕೌಂಟಲ್ಲಿ ಇರುತ್ತೆ ನಾವು ಅವ್ರಿಗೆ ಫಾರ್ಮ್ ಗೆಸ್ಟ್ ಕೊಟ್ಟಿದ್ದೀವ ಚೆಕ್ ಎಂಟು ಲಕ್ಷ ಓಕೆ ಲೆವೆನ್ ಅಂಡ್ ಹಾಫ್ ಲ್ಯಾಕ್ಸ್ ಇರುತ್ತೆ ಎಂಟು ಲಕ್ಷ ಆನರ್ ಆಗುತ್ತೆ ಫೈನ್ ಇದರ ಬೇಸಿಸ್ ಮೇಲೆ ನಾನು ಇಶ್ಯೂ ಮಾಡಿಬಿಟ್ಟಿರ್ತೀನಿ ಚೆಕ್ ಅದ್ರಲ್ಲಿ ನಾನು ಬರ್ಬೇಕಾದ್ರಲ್ಲಿ ಎರಡೋ ಮೂರೋ ಬರೋಲ್ಲ ಏಳು ಲಕ್ಷ ಇರುತ್ತೆ ಎಂಟು ಲಕ್ಷ ಚೆಕ್ಕು ಡಿಸೈನರ್ ಆಗಿಬಿಡುತ್ತೆ ವಾಂಟ್ ಆಫ್ ಫಂಡ್ಸ್ ಅಂತ ಒಂದು ರೂಪಾಯಿ ಕಮ್ಮಿ ಇದ್ರು ಅವ್ರು ಮಾಡಲ್ಲ ಬ್ಯಾಂಕ್ನವರು ರೆಗ್ಯುಲರ್ ಬ್ಯಾಂಕರ್ ಇತ್ತು ಅಂತಂದ್ರೆ ಸರ್ ಈ ಥರ ಅವ್ನು ಬಂದಿದೆ ಏನ್ ಮಾಡೋದು ಹಾಕದ ವಾಪಸ್ಸು ಅಂತ ಕೇಳ್ತಾರೆ ಆಗ ಅವ್ನು ಹೇಳ್ತಾನೆ ಏನ್ ನೋಡಿ ಓಡಿ ಗಿಡಿ ಮಾಡ್ಬಿಟ್ಟು ಹಾಕ್ಬಿಡಿ ನಂದೊಂದು ಚೆಕ್ ಇದೆಯಲ್ಲ ಕ್ಲಿಯರೆನ್ಸ್ ಅಲ್ಲಿ ಅಂತ ಮ್ಯಾನೇಜರ್ ಒಬ್ಲೈಸ್ ಮಾಡ್ತಾನಂತ ಅದಕ್ಕೆಲ್ಲ ರಿಪ್ಯೂಟೆಡ್ ಕಸ್ಟಮರ್ಸ್ ಕಸ್ಟಮರ್ಸ್ ಇದ್ದಾಗ ಈವನ್ ಅದರ್ವೈಸ್ ಮಾಡ್ತಾರ ಸಣ್ಣ ಪುಟ್ಟದೆಲ್ಲ ಸೆಕೆಂಡ್ ಕ್ಲಿಯರಿಂಗ್ ತನಕ ಕಾಯಣ ಅಂತ ದಟ್ ಇಸ್ ದಿ ರೂಲ್ ಆಕ್ಚುಲಿ ಸೆಕೆಂಡ್ ಕ್ಲಿಯರಿಂಗ್ ತನಕ ಅವರು ದುಡ್ಡು ಏನಾರು ತಂದ್ ಕಟ್ತಾರ ಹಾಕ್ತಾರ ನೋಡ್ತಾರ ಅಂತ ಏನು ಇಲ್ಲ ಆವಾಗ ಡಿಸೈನರ್ ಆಗ್ಬಿಟ್ಟಿರುತ್ತೆ ಇಂಥ ಹತ್ತು ಹಲವು ಸಂದರ್ಭಗಳಲ್ಲಿ ನಾನು ಎಷ್ಟೆ ಲಿಸ್ಟ್ ಮಾಡಿಟ್ಟಿದ್ದೀನಿ ಏನೇನ್ ಬರಬಹುದು ಅಂತ ಆ ಇದರ ಆಧಾರದ ಮೇಲೆ ಅವ್ರು ಕೊಡ್ತಾರಲ್ಲ ಬ್ಯಾಂಕ್ ಇನ್ನು ಇದೊಂದು ಆಧಾರದ ಮೇಲೆ ಅವುಗಳಲ್ಲಿ ಕೆಲವನ್ನೆಲ್ಲ ನಾವು ಸರಿಪಡಿಸ್ತಕ್ಕಂತ ಅವಕಾಶಗಳು ಇರ್ತವೆ ಹೆಸರು ತಪ್ಪಾಗ್ಬಿಟ್ಟಿರೋದು ಇನಿಷಿಯಲ್ ತಪ್ಪಾಗಿ ಒಂದು ಒಂದ್ ನಂಬರ್ ಬಿಟ್ಟು ಹೋಗಿರೋದು ಡೇಟ್ ತಪ್ಪಾಗಿ ಬರ್ಬಿಡುದು ನೀವು ನೋಡಿ ತರ್ಟಿ ಒನ್ ಟ್ವೆಲ್ ಟ್ವೆಂಟಿ ಟ್ವೆಂಟಿ ಫೋರ್ ಬರ್ದು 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 ಅಭ್ಯಾಸ ಆಗಿರುತ್ತೆ ಒನ್ ಒನ್ ಟ್ವೆಂಟಿ ಫೈವ್ ಹಾಕುವಾಗ ಒನ್ ಒನ್ ಟ್ವೆಂಟಿ ಫೋರ್ ಅಂತ ಬರ್ಬಿಡೋ ಅಭ್ಯಾಸ ಬಂದ್ಬಿಡುತ್ತೆ ಅಷ್ಟು ವರ್ಷ ವರ್ಷ ಪೂರ್ತಿ ಡೇಟ್ ಹಾಕಿರ್ತೀವಲ್ಲ ಸೊ ಒನ್ ಒನ್ ಟ್ವೆಂಟಿ ಫೈವ್ ಟೂ ಒನ್ ಟ್ವೆಂಟಿ ಫೈವ್ ಹಾಕುವಾಗ ದರ್ ಇಸ್ ಎ ಪಾಸಿಬಿಲಿಟಿ ದಟ್ ವಿ ರೈಟ್ ಇಟ್ ಆಸ್ ಟ್ವೆಂಟಿ ಫೋರ್ ಬಿಕಾಸ್ ಸ್ಟಿಲ್ ಇನ್ ದಟ್ ಆ ಮೈಂಡ್ ಟ್ವೆಂಟಿ ಫೈವ್ ಅಂತ ಹೇಳಿದ್ರು ಟ್ವೆಂಟಿ ಫೋರ್ ಬಿಟ್ಟಿರುತ್ತೆ ಇಂಥ ತಾಪತ್ರಯಗಳೆಲ್ಲ ಆಗ್ಬೋದು ಈಗ ಅವನು ಅಪರಾಧಿ ಮನೋಭಾವದಿಂದ ತೊಂದರೆ ಇಲ್ಲ ನಿಜವಾದ ಸದ್ಭಾವನೆಯಿಂದ ಉಂಟಾದಂತ ತಾಪತ್ರಯವ ಇದು ಅಂತ ನೋಡ್ಬೇಕು ನೋಡ್ಬಿಟ್ಟು ಶಾಸನ ಬರೆದವ್ರು ಮಾಡಿದ್ರು ಇಲ್ಲ ಇಂಥ ಎಷ್ಟೋ ಸಂದರ್ಭಗಳಿರ್ಬೋದು ಹಾಗಾಗಿ ಡೈರೆಕ್ಟ್ ಆಗಿ ಅವನ್ನ ಕ್ರಿಮಿನಲ್ ಕೋರ್ಟ್ ತಂದು ನಿಲ್ಲಿಸೋದು ತಪ್ಪಾಗುತ್ತೆ ಒಂದು ಹದಿನೈದು ದಿವಸ ಅವ್ನ ಅವಕಾಶ ಕೊಡೋಣಪ್ಪ ಕೊಟ್ಟು ಅವನ್ ಅದರಲ್ಲಿ ದುಡ್ಡು ಕೊಡದೆ ಹೋದ್ರೆ ತೊಂದರೆ ಆಗ್ಲಿ ಅಂತ ಮೊದಲು ಸೆಟ್ ಆಫ್ ಡಿಶನ್ಸ್ ಬಂತು ಅಂದ್ರೆ ಇಫ್ ಐ ಹ್ಯಾವ್ ಫೈಲ್ಡ್ ದಿ ಕಂಪ್ಲೇಂಟ್ ಬಿಫೋರ್ ಎಕ್ಸ್ಪೈರಿ ಆಫ್ ಫಿಫ್ಟೀನ್ ಡೇಸ್ ಇಟ್ ವುಡ್ ಹ್ಯಾವ್ ಬಿನ್ ಡಿಸ್ಮಿಸ್ಡ್ ಸುಪ್ರೀಂ ಕೋರ್ಟ್ ಸೆಟ್ ನೋ ನೋ ಡೋಂಟ್ ಡೂ ವೈ ಯು ಸೆಂಡ್ ಇಮ್ ಬ್ಯಾಕ್ ಯು ಟೇಕ್ ದಿ ಕಾಗ್ನೈಸನ್ಸ್ ಆಫ್ಟರ್ ದಿ ಫಿಫ್ಟೀನ್ ಡೇಸ್ ಸೇ ಡಿಫೆಕ್ಟಿವ್ ಕಂಪ್ಲೇಂಟ್ ಹಾಕಿದ್ರು ಕೂಡ ಏನದು ಸುಪ್ರೀಂ ಕೋರ್ಟ್ನವರು ಬೇಡ ಬೇಡ ಅವೆಲ್ಲ ಏನು ಮಾಡಕ್ಕೋಬೇಡಿ ಯು ವೈಟ್ ಫಾರ್ ಫಿಫ್ಟೀನ್ ಡೇಸ್ ಸಿ ನೋಟಿಸ್ ಈಸ್ ಆನ್ ಎ ಪರ್ಟಿಕ್ಯುಲರ್ ಡೇ ಫೈನ್ ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ ಮುಂಚೆ ನಾವು ಹಾಕ್ಬಿಟ್ಟಿದ್ದೀವಿ ಕೇಸು ಅಂತಂದ್ರೆ ಯು ವೈಟ್ ಫಾರ್ ಫಿಫ್ಟೀನ್ ಡೇಸ್ ಅಂಡ್ ದೆನ್ ಟೇಕ್ ಆಗ್ನೈಸನ್ಸ್ ಅಡ್ರೆಸ್ ಮೆನ್ಶನ್ ಇನ್ ಎಕ್ಸಿಬಿಟ್ಸ್ ಪಿ ಏಟ್ ಅಂಡ್ ಪಿ ನೈನ್ ಆರ್ ಡಿಫರೆಂಟ್ ಅಡ್ರೆಸಸ್ ನೇಮ್ ಇಸ್ ಡಿಫರೆಂಟ್ ಸನ್ ಆಫ್ ಬಾಬೂ ಪೂಜಾರಿ

ರಿಪೀಟೆಡ್ಲಿ ಹೇಳೋದಕ್ಕೆ ಇಷ್ಟ ಆಗೋದಿಲ್ಲ ನನಗೆ ಸುಪ್ರೀಂ ಕೋರ್ಟ್ನವ್ರು ಹೇಳಿಬಿಟ್ಟಿದ್ದಾರೆ ರಿವಿಷನಲ್ ಕೋರ್ಟ್ ಇನ್ ಸ್ಕೋಪ್ ಎಷ್ಟು ಅಂತ ಅದು ಒಂಚೂರು ಅವ್ರಿಗೆ ಕಡೆ ಅವರು ಸಿವಿಲ್ ಸೈಡ್ ನಲ್ಲಿ ಬರ್ತಾರೆ ಅವ್ರಿಗೆ ಕ್ರಿಮಿನಲ್ ಸೈಡ್ ನಲ್ಲಿ ನಾವು ಹೆಂಗ ಹೇಳೋದು ಕೊಡಮ್ಮ ಅದು ಸ್ಕೋಪ್ ಆಫ್ ರಿವಿಷನ್ ಮೂರೇ ಪಾಯಿಂಟ್ ನೋಡಿ ಅಲ್ಲಿ ಇದೆ ಹಳದಿ ಪೇಂಟ್ ಹಾಕಿದೀನಿ ಕೊಡಮ್ಮ ಮೂರೇ ಪಾಯಿಂಟ್ ಪೇಟೆಂಟ್ಲಿ ಫಾಲ್ಸುಡ್ ಇರಬೇಕು ಎರರ್ ಆಫ್ ಜೂರಿಸ್ಟಿಕ್ಷನ್ ಇರಬೇಕು ಸೆಂಟೆನ್ಸ್ ಇರಬೇಕು ಮೂರಕ್ಕೆ ಮಾತ್ರ ಅಲ್ಲಿ ಏನಾಗಬೇಕು ಅಷ್ಟೊಳಗಡೆ ಒಂದು ದುಡ್ಡು ಕೊಟ್ಬಿಟ್ರೆ ಇದನ್ನು ವಾಪಸ್ ಕಳಿಸ್ಬೋಣ ಅಂತ ಸೊ ದಿಸುನ್ಸೀಸ್ ದಟ್ ದಿ ನೋಟಿಸ್ ವಾಸ್ ಇಶ್ಯೂಡ್ ಇನ್ ದಿಸ್ ರೆಗಾರ್ಡ್ ಇದಾಯ್ತು ನಿಮ್ ಕೇಸಲ್ಲಿ ಏನಾಗಿದೆ ನೋಟಿಸ್ ಸರ್ವಾಗ್ಲಿಲ್ಲ ನಾನೇನ್ ಮಾಡಲಿ ಅಂತ ಅಂತ ಸಂದರ್ಭದಲ್ಲಿ ನಾನೇನ್ ಮಾಡಲಿ ಅಂತ ವೆಲ್ ಇಂಡಿಯನ್ ಬ್ಯಾಂಕ್ ಅಸೋಸಿಯೇಷನ್ಸೇ ಆನ್ ದಿ ಡೇ ವೆನ್ ಯು ಗೋ ಬಿಫೋರ್ ದಿ ಕೋರ್ಟ್ ನೋಡಿ ಅಲ್ಲಿ ಇದೆ ಡೈರೆಕ್ಷನ್ ನಂಬರ್ ತ್ರೀ ಆನ್ ದಿ ಡೇ ವೆನ್ ಯು ಗೋ ಬಿಫೋರ್ ದಿ ಕೋರ್ಟ್ ಇದೆ ಸಮನ್ಸ್ ಬಂತಲ್ಲ ಆನ್ ದಿ ಡೇ ವೆನ್ ಯು ಗೋ ಬಿಫೋರ್ ದಿ ಕೋರ್ಟ್ ವಾಟ್ ಯು ಟು ಡೂ ಇಸ್ ನಾಟ್ ಫೈಲ್ ಎ ಬೇಲ್ ಅಪ್ಲಿಕೇಶನ್ ಅಂಡ್ ಆಲ್ ಸಿಂಪಲ್ ಎಕ್ಸಿಕ್ಯೂಟಿವ್ ಬಾಂಡ್ ನೀವು ಕರೆದಾಗ ಬರ್ತೀನಿ ಸರ್ ಅಂತ ಅದನ್ನ ಹೇಳಿದರಲ್ಲಿ ನೋ ಕ್ವಶನ್ ಆಫ್ ಎನಿ ಬೇಲ್ ಅಂಡ್ ಆಲ್ ದೀಸ್ ಸಿಂಪಲ್ ಎಂಟರ್ ಎ ಬಾಂಡ್ ದಟ್ ಐ ವಿಲ್ ಕಮ್ ವೆನ್ ಎವರ್ ಎಲ್ ಐ ವಿಲ್ ಕಮ್ ಅದಕ್ಕೆ ಏನೋ ಒಂದು ದುಡ್ಡು ಕಾಸು ಒಂದು ಬಾಂಡ್ ಬರ್ಕೊಟ್ಬಿಡಿ ಅಂತ బాండ్ బర్ట్బట్ సేమ్ డేడ్ అప్లి అండర్ వన్ ఫార్టీ ప్లీ ఐట్ లైబల్ టు పే బట్ యు డో ఫైల్ ఎని అండర్ వన్ ఫార్టీ ఫైవ్ టు ది కేస్టార్ట్ విత్ డిఫెన్స్ ఎవిడెన్స్ నాట్ విత్ ది కంప్లైన్స్ మ్యజిస్ట్రేట్ నన్నత్ర పట్టం మాట్ మరి ಇನ್ ಕೆಲವು ಕಡೆ ಲಾಯರ್ ಗಳೆಲ್ಲ ಅವ್ರು ಜಗಳ ಬಿದ್ಬಿಟ್ಟಿದ್ದಾರೆ ಏ ಏನ್ರಿ ಎಲ್ಲ ಗೊತ್ತಿರೋದಿಲ್ಲ ನಿಮ್ಗೆ ಏನ್ ಯಾರು ಮನ್ಶಿಪ್ ಮಾಡಿದವರು ಅಂತ ಅವ್ರಿಗೆಲ್ಲ ಉತ್ತರ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ದಿಸ್ ವಾಸ್ ಇನ್ ಟೂ ತೌಸಂಡ್ ಟೂಸಂಡ್ ರಿಪೋರ್ಟೆಡ್ ಇನ್ ಟೂ ತೌಸಂಡ್ ಫೋರ್ಟೀನ್ ಟ್ವೆಂಟಿ ಫೋರ್ ಸೊ ದಿ ಕೇಸ್ ಕಮೆನ್ಸ್ ಇನ್ ದಟ್ ಫ್ಯಾಷನ್ ಆಯ್ತಲ್ಲ ಯು ಶುಡ್ ಸೇ ವೈ ಯು ಆರ್ ನಾಟ್ ಲೇಬಲ್ ಲೈಕ್ ದಿ ಲೀವ್ ಟು ಡಿಫೆಂಡ್ ಇನ್ ಆರ್ಡರ್ ತರ್ಟಿ ಸೆವೆನ್ ತ್ರೀ ಯು ಅಂಡರ್ಸ್ಟ್ಯಾಂಡ್ ದಟ್ ಸಮರಿ ಸೂಟ್ ಅಲ್ಲಿ ಹಾಕ್ತಿವಲ್ಲ ತರ್ಟಿ ಸೆವೆನ್ ರೂಲ್ ನಲ್ಲಿ ಲೈ ಲೀವ್ ಟು ಡಿಫೆಂಡ್ ಸಿಮಿಲರ್ ವೇ ದೇ ಮೇ ಬಿ ಜಿನೈನ್ ಕೇಸ್ ಒನ್ ಇನ್ ಎ ಲ್ಯಾಕ್ ದೇರ್ ಯು ಹ್ ಡಿಫೆನ್ಸ್ ದುಡ್ಡೆಲ್ಲ ಕೊಟ್ಬಿಟ್ಟು ರೆಸಿಟಿ ಎಲ್ಲ ಇದ್ರು ಅವನ್ ತಿರ್ಗಿ ಹಾಕ್ಬಿಟ್ಟಿರ್ಬೋದು ಅಂತ ಕೇಸಲ್ಲಿ ನಿಮ್ ಪ್ರೂಫ್ ಇದ್ರೆ ಕೊಟ್ಬಿಟ್ರೆ ಕಣ್ಮುಂದೆ ಮುಗ್ದೋಯ್ತು ಅವಾಗ ಅಲ್ಲೇ ಡಿಸ್ಮಿಸ್ ಮಾಡು ಅಂತ ಇಲ್ಲದೆ ಹೋದ್ರೆ ಯು ಶುಡ್ ಫೈಲ್ ಅನ್ ಅಪ್ಲಿಕೇಶನ್ ಸೀಕಿಂಗ್ ಪರ್ಮಿಷನ್ ಟು ಕ್ರಾಸ್ ಎಕ್ಸಾಮಿನ್ ದಿ ಕಂಪ್ಲೇನೆಂಟ್ ವು ಇಸ್ ಟು ಬಿ ಟ್ರೀಟೆಡ್ ಆಸ್ ಪಿ ಡಬ್ಲ್ಯೂ ಬೇಸ್ಡ್ ಆನ್ ದಿ ಅಫಿಡೆವಿಟ್ ಓನ್ಲಿ ಮುಂಚೆ ಹಾಕಿರ್ತಾನಲ್ಲ ಕಂಪ್ಲೇಂಟ್ ಜೊತೆಗೆ ಅಫಿಡೆವಿಟ್ ಅದೇ ಎಕ್ಸಾಮಿನೇಷನ್ ಚೀಫು ನೋ ಮೋರ್ ಎಕ್ಸಾಮಿನೇಷನ್ ಇಸ್ ನೆಸರಿ ಅದ್ರ ಮೇಲೆ ಟ್ರೀಟ್ಮೆಂಟ್ ಮಾಡು ಅಂತ ಹಂಗೆ ಮಾಡಿದ್ಮೇಲೆ ಅದ್ರ ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕು ಅಂತ ಹೇಳ್ತಾರೆ ಆಮೇಲೆ ಡಿಫೆನ್ಸ್ ಎವಿಡೆನ್ಸ್ ಅಂತ ಆ ಅಪ್ಲಿಕೇಶನ್ ಇಲ್ಲದೆ ದಿ ಕೇಸ್ ಶುಡ್ ಕಮೆನ್ಸ್ ವಿತ್ ಡಿಫೆನ್ಸ್ ಎವಿಡೆನ್ಸ್ ಅಂತ ಸೊ ಕ್ವಶನ್ ಆಫ್ ನೋಟಿಸ್ ಈಸ್ ನಾಟ್ ಎ ದಟ್ ಕಾಂಪೊನೆಂಟ್ ವಿಚ್ ವಿಲ್ ಸೇ ದಟ್ ಇಟ್ ಒನ್ ತರ್ಟಿ ಏಟ್ ಆರ್ ನಾಟ್ ನೋಟಿಸ್ ಈಸ್ ಓನ್ಲಿ ಎನ್ಸ್ ಫಾರ್ ಇಮ್ ಟು ರೀಟ್ರೆಸ್ ಒನ್ ಮೋರ್ ಚಾನ್ಸ್ ಫಾರ್ ಇಮ್ ಟು ಪೇ ದಿ ಮನಿ ಸರ್ವಿಸ್ ಆಗಿಲ್ಲ ಅಂದ್ರೆ ಗೊತ್ತಾಯ್ತಲ್ಲ ಕೋರ್ಟ್ ಮುಂದೆ ಬಂದಿದ್ದೀರಲ್ಲ ಅವತ್ ದುಡ್ಡು ಕೊಡಿ ಇನ್ನೂ ಹದಿನೈದು ದಿವಸ ಆಯ್ತಲ್ಲ ತಿಂಗಳ ಆಯ್ತಲ್ಲ ಇವತ್ತಿಗೂ ಕೊಟ್ಟಿಲ್ವಲ್ಲ ಇವತ್ತಿಗೂ ಕೊಟ್ಟಿಲ್ವಲ್ಲ ಎರಡ್ ಸಾವಿರದ ಹದಿನೇಳನೇ ಇಸ್ವಿ ಮ್ಯಾಟ್ರೂ ಇಪ್ಪತ್ನಾಲ್ಕಾಯ್ತು ಹದಿನೈದು ದಿವಸ ಎಷ್ಟು ಹದ್ನೈದು ದಿವಸಗಳಾಗೋಯ್ತು ವೈ ನೋ ಕ್ವಶನ್ ಆಫ್ ಎನಿ ಅದರ್ ಇಶ್ಯೂ ಎನಿಥಿಂಗ್ ಎಲ್ಸ್ ಮರ್ಕೊಳ್ಳಿ ಹಾಡ್ ಶ್ರೀ ವಿಶ್ವನಾಥ್ ಹೆಗ್ಡೆ